ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ಉಪಕಾರದ ಸ್ಮರಣೆ ಇಲ್ಲದ ಆ ಸುಗ್ರೀವನ ಮೇಲೆ ನನ್ನ ಮನಸ್ಸು ಕುದಿಯುತ್ತಿದೆ ಲಕ್ಷ್ಮಣ.
ಸಹೋದರ, ಹಾಗೇನಾದರೂ ಆಗಿದ್ದರೆ ಅವನನ್ನು ಸುಮ್ಮನೆ ಬಿಡಬಾರದು.
ತನ್ನ ಕಾರ್ಯ ಸಾಧನೆಯಾದ ಮೇಲೆ ತಾನು ಮಾಡಿದ ಪ್ರತಿಜ್ಞೆ, ನಮಗೆ ನೀಡಿದ ಭಾಷೆಯನ್ನು ಮರೆತು ನಮಗೆ ಮಹಾ ಅಪಮಾನವನ್ನು ಮಾಡಿದ್ದಾನೆ ಲಕ್ಷ್ಮಣ.
ಸಹೋದರ, ನಾನು ಧನುರ್ಧಾರಿಯಾಗಿ ಸುಗ್ರೀವನನ್ನು ಕಾಣಲು ಕಿಷ್ಕಿಂಧೆಗೆ ಹೊರಡಲು ಸಿದ್ಧನಾಗಿದ್ದೇನೆ. ಅವನಿಗೆ ಹೇಳಬೇಕಾದ ಮಾತುಗಳನ್ನು ತಿಳಿಸು.
ಹೇಳುತ್ತೇನೆ ಸೋದರ. ನೀನು ಈಗಲೇ ಕಿಷ್ಕಿಂದೆಗೆ ಹೋಗಿ ಸುಖದ ಭೋಗದಲ್ಲಿ ಪ್ರಮತ್ತನಾಗಿರುವ ಸುಗ್ರೀವನಿಗೆ ನನ್ನ ಕೋಪ ಅಸಮಾಧಾನದ ವಿಷಯವನ್ನು ತಿಳಿಸು.
ಖಂಡಿತ ಹೇಳುತ್ತೇನೆ ಸಹೋದರ.
ನಮ್ಮಿಬ್ಬರ ಪರಾಕ್ರಮದ ವಿಷಯವನ್ನು ತಿಳಿದಿದ್ದರೂ ಆ ಸುಗ್ರೀವ ನಮ್ಮನ್ನು ಕಡೆಗಣಿಸಿದ್ದಾನೆ, ತನ್ನ ಕರ್ತವ್ಯವನ್ನು ಮರೆತಿದ್ದಾನೆ, ಮಿತ್ರತ್ವದ ಮಹತ್ವವನ್ನು ಅರಿಯದ ಮೂಢನಾಗಿದ್ದಾನೆ, ಸುಖದ ಅಮಲಿನಲ್ಲಿ ಧರ್ಮ ಧರ್ಮಗಳ ಪರಿವೇ ಇಲ್ಲದವನಾಗಿದ್ದಾನೆ.
ಅಗ್ನಿ ಸಾಕ್ಷಿಯಾಗಿ ಸ್ವೀಕರಿಸಿದ ಸ್ನೇಹಕ್ಕೆ ದ್ರೋಹವೆಸಗಿ ಕೊಟ್ಟ ಮಾತನ್ನು ಮರೆತಿದ್ದಾನೆ ಸಹೋದರ.
ಸೀತಾ ಅನ್ವೇಷಣೆಯ ಕಾರ್ಯದಲ್ಲಿ ಉತ್ಸುಕನಾಗದ ಅವನಲ್ಲಿ ನನಗೆ ಉಂಟಾಗಿರುವ ಕೋಪ ಅಸಮಾಧಾನ ವಿಷಯವನ್ನು ಅವನಿಗೆ ಚೆನ್ನಾಗಿ ಮನವರಿಕೆ ಮಾಡಿಕೊಡು.
ಆಗಲಿ ಸಹೋದರ, ಖಂಡಿತ ಮನವರಿಕೆ ಮಾಡಿಕೊಡುತ್ತೇನೆ.
ವಾಲಿ ಹೋದ ದಾರಿಯಲ್ಲೇ ಅವನು ಹೋಗುತ್ತಾನೆ ಎಂದು ಹೇಳು. ವಾಲಿಯಾದರೆ ಒಬ್ಬನೇ ಹತನಾದ, ಆದರೆ ಸುಗ್ರೀವ ವಚನ ಭ್ರಷ್ಟನಾದರೆ ಅವನನ್ನು ಅವನ ಬಂಧುಗಳ ಸಹಿತ ವಿನಾಶ ಮಾಡುತ್ತೇನೆ ಎಂದು ಹೇಳು.
ಪಾಪ, ಸಾತ್ವಿಕರ ಕೋಪ ಪ್ರಳಯಾಗ್ನಿಯಂತೆ ಭೀಕರವೆಂದು ಆ ವಾನರನಿಗೆ ತಿಳಿದಿಲ್ಲವೆಂದು ಕಾಣುತ್ತದೆ.
ಹೌದು ಲಕ್ಷ್ಮಣ, ಇನ್ನೂ ವಿಳಂಬ ಮಾಡದೆ ಆ ವಾನರ ರಾಜ ಸೀತಾ ಅನ್ವೇಷಣೆಯ ಕಾರ್ಯವನ್ನು ಆರಂಭಿಸುವಂತೆ ಮಾಡಲು ಉಚಿತವಾದ ಎಲ್ಲ ಮಾತುಗಳನ್ನು ಹೇಳು ಲಕ್ಷ್ಮಣ.
ಆಗಲಿ ಸಹೋದರ, ನಾನಿನ್ನು ಬರುತ್ತೇನೆ.
ಏಕೆ ನಿಂತೆ ಲಕ್ಷ್ಮಣ? ಏನು ಯೋಚನೆ?
ಕೃತಜ್ಞತೆಯ ಲವಲೇಶವೂ ಇಲ್ಲದ ಆ ಸುಗ್ರೀವನೊಂದಿಗೆ ಮಾತಾಡುವುದೇನಿದೆ? ಅವನನ್ನು ಕೇಳಿಕೊಳ್ಳುವುದೇನಿದೆ? ತಮ್ಮ ಕಾರ್ಯ ಸಾಧನೆಗಾಗಿ ಸುಳ್ಳು ಭರವಸೆಯನ್ನು ನೀಡುವ ವಂಚಕರ ಸಾಲಿಗೆ ಆ ಸುಗ್ರೀವನು ಸೇರುವನೆಂದು ಕಾಣುತ್ತದೆ. ನಮ್ಮನ್ನು ಕಡೆಗಣಿಸಿ ಅಪಮಾನ ಮಾಡಿದ ಸುಗ್ರೀವನನ್ನು ನಾನು ಈಗಲೇ ಸಂಹರಿಸುತ್ತೇನೆ.
ತಾಳ್ಮೆ ಲಕ್ಷ್ಮಣ, ತಾಳ್ಮೆ.
ಗುಣಹೀನನಾದ ಅವನಿಗೆ ನಾವು ಉಪಕಾರ ಮಾಡಬಾರದಾಗಿತ್ತು ಸಹೋದರ. ನಾನು ಈಗಲೇ ಹೋಗಿ ಸುಗ್ರೀವನನ್ನು ಕೊಂದು ಅಂಗದನಿಗೆ ಪಟ್ಟ ಕಟ್ಟುತ್ತೇನೆ. ವಾಲಿಪುತ್ರನಾದ ಅವನೇ ಅತ್ತಿಗೆ ಅನ್ವೇಷಣೆಯ ಕಾರ್ಯದಲ್ಲಿ ನಮಗೆ ನೆರವಾಗಲಿ.
ಸೋದರ, ನಿನ್ನಂತಹ ವಿವೇಕಿ ಹೀಗೆ ಪಾಪ ಕಾರ್ಯದ ಯೋಚನೆ ಮಾಡಬಾರದು. ಕೋಪ ಆವೇಶಗಳನ್ನು ಗೆಲ್ಲಬಲ್ಲವನೇ ನಿಜವಾದ ವೀರ.
ಸಹೋದರ, ನನ್ನ ಕೋಪ ಸಕಾರಣವಾಗಿದೆ.
ಇರಬಹುದು ಸೋದರ, ಆದರೆ ನಾವು ನಮ್ಮ ಸಂಸ್ಕೃತಿಯನ್ನು ಮರೆಯಬಾರದು ಅಲ್ಲವೇ? ನಾವು ಸ್ನೇಹಪೂರ್ವಕವಾಗಿಯೇ ಆ ಸುಗ್ರೀವನನ್ನು ಎಚ್ಚರಿಸಬೇಕು. ಒಂದು ವೇಳೆ ಅವನು ಅದನ್ನು ಮೀರಿ ಉದ್ಧಟತನದಿಂದ ವರ್ತಿಸಿದರೆ ನಿನ್ನ ಕೋಪ, ಆವೇಶ, ಶೌರ್ಯ ಪ್ರದರ್ಶನ ಎಲ್ಲವನ್ನೂ ಪ್ರಯೋಗಿಸಬಹುದು.
ಆಗಲಿ ಸಹೋದರ, ನನ್ನ ಕೋಪವನ್ನು ವರ್ಜಿಸಿ ಸುಗ್ರೀವನೊಂದಿಗೆ ಸ್ನೇಹದಿಂದಲೇ ವರ್ತಿಸುತ್ತೇನೆ. ಸೌಜನ್ಯವನ್ನು ಮೀರದೆ ಅವನಿಗೆ ಹೇಳಬೇಕಾದ ಮಾತುಗಳನ್ನು ಹೇಳುತ್ತೇನೆ.
ತ್ರಿಜಟೆ, ನಾನು ನಿನ್ನ ದಾರಿಯನ್ನೇ ಕಾಯುತ್ತಿದ್ದೆ.
ಏಕೆ ಸೀತೆ, ಈ ರಾಕ್ಷಸಿಯರು ನಿನ್ನನ್ನು ಭಯಪಡಿಸಿದರೆ?
ಹೌದು ತ್ರಿಜಟೆ, ನನ್ನ ಸ್ವಾಮಿಯ ಪವಿತ್ರವಾದ ಇಕ್ಷ್ವಾಕು ವಂಶದ ಅನರಣ್ಯ ರಾಜನನ್ನು ಆ ದುಷ್ಟ ರಾವಣ ಸಂಹಾರ ಮಾಡಿದ ಕಥೆಯನ್ನು ಹೇಳಿದರು. ಆ ಕಥೆಯನ್ನು ಕೇಳಿ ನನಗೆ ನಿಜವಾಗಲೂ ಭಯವಾಯಿತು.
ಅನರಣ್ಯನಿಂದ ರಾವಣ ಶಾಪ ಪಡೆದ ವಿಷಯವನ್ನು ಇವರು ನಿನಗೆ ಹೇಳಲಿಲ್ಲವೇ?
ಏನು, ಅನರಣ್ಯ ರಾವಣನಿಗೆ ಶಾಪ ಕೊಟ್ಟನೆ?
ಹೌದು ಸೀತೆ, ರಾವಣ ಅಯೋಧ್ಯೆಯ ರಾಜ ಅನರಣ್ಯನ ಬಳಿ ಹೋಗಿ ಅವನ ಸೈನ್ಯವನ್ನೆಲ್ಲ ನಾಶ ಮಾಡಿ ದ್ವಂದ್ವ ಯುದ್ಧದಲ್ಲಿ ಅವನಿಗೆ ಮಾರಣಾಂತಿಕ ಪ್ರಹಾರ ನೀಡಿದ್ದು ನಿಜ. ಆ ಸಂದರ್ಭದಲ್ಲಿ ಏನಾಯಿತು ಎಂದು ನನ್ನ ತಂದೆ ವಿಭೀಷಣ ಪ್ರಭುಗಳು ಹೇಳಿದ್ದರು.
ಆಗ ಏನಾಯಿತು ತ್ರಿಜಟೆ?
ರಾವಣನ ಪ್ರಹಾರದಿಂದ ಅನರಣ್ಯ ಪ್ರಭುಗಳು ಕೆಳಗೆ ಬಿದ್ದಿದ್ದರು. ಆಗ
ರಾಜೇಂದ್ರ, ನನ್ನೊಡನೆ ಯುದ್ಧ ಮಾಡಿದ ನಿನ್ನ ಗತಿ ಏನಾಯಿತು? ಪಾಪ, ತ್ರಿಭುವನಗಳಲ್ಲೂ ನನ್ನೊಡನೆ ದ್ವಂದ್ವ ಯುದ್ಧ ಮಾಡಿ ಗೆದ್ದವರು ಯಾರೂ ಇಲ್ಲ. ಶರಣಾಗತನಾಗಿದ್ದರೆ ನಿನಗೆ ಇಂಥ ಅವಸ್ಥೆಯುಂಟಾಗುತ್ತಿರಲಿಲ್ಲ.
ಎಲ್ಲವೋ ರಾಕ್ಷಸ ರಾಜ, ಸಾಕು ನಿಲ್ಲಿಸು ನಿನ್ನ ಆತ್ಮ ಪ್ರಶಂಸೆಯನ್ನು. ಕಾಲವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ಪರಾಜಿತನಾಗಿದ್ದು ಕಾಲದಿಂದ, ನಿನ್ನಿಂದಲ್ಲ. ನನ್ನ ಮರಣಕ್ಕೆ ಕಾರಣ ಕಾಲ, ನೀನಲ್ಲ. ನೀನು ನೆಪ ಮಾತ್ರ ಅಷ್ಟೇ. ನಾನು ವೀರನಂತೆ ಧೈರ್ಯದಿಂದ ಹೋರಾಡಿ ವೀರನಂತೆ ಸಾಯುತ್ತಿದ್ದೇನೆ. ನಿನ್ನ ಕೀಳು ಮಾತುಗಳಿಂದ ಪ್ರಖ್ಯಾತವಾದ ನನ್ನ ಇಕ್ಷ್ವಾಕು ಕುಲವನ್ನು ಅಪಮಾನಿಸಿರುವೆ. ಆದ್ದರಿಂದ ನಾನು ನಿನಗೆ ಶಾಪ ಕೊಡುತ್ತೇನೆ.
ಶಾಪ? <laughs> ನೀನು ನನಗೆ ಶಾಪ ಕೊಡುತ್ತಿರುವೆಯ? ಸಾಯುತ್ತಿರುವ ನೀನು ಕೊಡುವ ಶಾಪ ಏ ರಾವಣನನ್ನು
ಮಾಡಿದ್ದರೆ, ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸಿದ್ದರೆ ನನ್ನ ಮಾತುಗಳು ಸತ್ಯವಾಗಿ ಪರಿಣಮಿಸಲಿ. ಇಕ್ಷ್ವಾಕು ವಂಶದಲ್ಲಿ ರಾಮನೆಂಬುವನು ದಶರಥನ ಪುತ್ರನಾಗಿ ಜನಿಸುತ್ತಾನೆ. ಅವನು ನಿನಗೆ ವಧೆ ಮಾಡಲಿ, ವಧೆ ಮಾಡಲಿ.
ಸತ್ಯ ಸಂಗತಿ ಇದೇ ಏನು?
ಹೌದು ಸೀತೆ, ನಿನ್ನ ಪತಿಯ ಕುಲದ ರಾಜನಿಂದಲೇ ರಾವಣ ಶಾಪ ಪಡೆದಿದ್ದಾನೆ. ಅವನ ಮಾತಿನಂತೆ ದಶರಥನ ಪುತ್ರನಾಗಿ ರಾಮ ಜನಿಸಿದ್ದಾನೆ. ಆ ನಿನ್ನ ಪತಿ ರಾಮಚಂದ್ರನೇ ರಾವಣನ ವಧೆ ಮಾಡುವುದು ಸತ್ಯವಾಗಬೇಕಲ್ಲವೇ?
ತ್ರಿಜಟೆ, ನಿನ್ನ ಮಾತುಗಳನ್ನು ಕೇಳಿ ನನ್ನ ಆತಂಕವೆಲ್ಲ ನಿವಾರಣೆಯಾಯಿತು. ಹಲವು ಶಾಪಗಳ ಯಮಪಾಶದಿಂದ ಬಂಧಿತನಾಗಿರುವ ಆ ರಾವಣನನ್ನು ನನ್ನ ಸ್ವಾಮಿ ಖಂಡಿತ ಸಂಹಾರ ಮಾಡುತ್ತಾರೆ. ನನ್ನ ಬಿಡುಗಡೆ ಖಂಡಿತ.
ಹೌದು ಸೀತೆ, ಆ ನಂಬಿಕೆಯಿಂದ ನೀನು ಸಮಾಧಾನದಿಂದಿರು, ಯಾವುದಕ್ಕೂ ಚಿಂತೆ ಪಡಬೇಡ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಅಲ್ಲಿ ನೋಡಿ, ರಾವಣನ ಸಹೋದರ ಲಕ್ಷ್ಮಣ ಇತ್ತ ಕಡೆ ಧಾವಿಸುತ್ತಿದ್ದಾನೆ. ನಮ್ಮ ಪ್ರಭು ಸುಗ್ರೀವರನ್ನು ಕಾಣಲು ಬರುತ್ತಿರಬಹುದೋ ಏನೋ. ಅವನ ಮುಖಭಾವನೆಯನ್ನು ನೋಡಿದರೆ ಅವನು ಕೋಪಗೊಂಡಂತಿದೆ. ಲಕ್ಷ್ಮಣನು ಕೋಪಗೊಂಡರೆ ಇನ್ನೇನೋ ಅನಾಹುತವೋ. ಲಕ್ಷ್ಮಣನ ಕೋಪಕ್ಕೆ ಕಾರಣವೇನೆಂದು ತಿಳಿದು ಪರಿಹರಿಸದಿದ್ದರೆ ಕಿಷ್ಕಿಂದೆಗೆ ಕೇಡು ಸಂಭವಿಸಬಹುದು. ಹೌದು ಹೌದು, ನಾವೀಗಲೇ ಸುಗ್ರೀವನ ಬಳಿ ಹೋಗಿ ಲಕ್ಷ್ಮಣನೊಂದಿಗೆ ಮಾತನಾಡಲು ಹೇಳಬೇಕು. ಆದರೆ ಅದು ಹೇಗೆ ಸಾಧ್ಯ? ಮದ್ಯಮಾನಿನಿಯರಲ್ಲಿ ಮೈಮರೆತಿರುವ ನಮ್ಮ ಪ್ರಭು ಸುಗ್ರೀವರನ್ನು ಎಚ್ಚರಿಸುವುದು ಅಸಾಧ್ಯ. ಕೆರಳಿ ನಮ್ಮ ಮೇಲೆ ಗದೆ ಎತ್ತಿದರೆ ಕಷ್ಟ. ಹಾಗಾದರೆ ಅಂಗದ ಯುವರಾಜನನ್ನು ಹೊರಗೆ ಕರೆದು ವಿಷಯ ತಿಳಿಸೋಣ. ಲಕ್ಷ್ಮಣ ಬರುವಷ್ಟರಲ್ಲಿ ಆ ಕೆಲಸ ಮಾಡಬೇಕು.
ರಾಮನ ಸಹೋದರ ಲಕ್ಷ್ಮಣನಿಗೆ ವಂದನೆಗಳು. ಸುಗ್ರೀವ ಮಹಾರಾಜರ ಪರವಾಗಿ ಈ ಅಂಗದ ನಿನಗೆ ಸ್ವಾಗತವನ್ನು ಬಯಸುತ್ತಿದ್ದಾನೆ. ಸ್ವಾಗತ, ಸುಸ್ವಾಗತ.
ಯುವರಾಜ ಅಂಗದ, ನಾನಿಲ್ಲಿ ನಿನ್ನ ಸ್ವಾಗತ ಸತ್ಕಾರಗಳಿಗಾಗಿ ಬಂದಿಲ್ಲ. ಈಗ ನಾನು ಹೇಳುವ ವಿಚಾರವನ್ನು ಸುಗ್ರೀವನಿಗೆ ತಿಳಿಸಿ ನೀನು ಹಿಂದಿರುಗಿ ಬಾ. ಎಲೈ ವಾನರನೇ, ಶತ್ರು ಮರ್ದನನಾದ ಶ್ರೀರಾಮನ ಸಹೋದರ ಇಲ್ಲಿಗೆ ಬಂದು ಕಿಷ್ಕಿಂದೆಯ ಹೆಬ್ಬಾಗಿಲಿನಲ್ಲಿ ನಿಂತಿದ್ದಾನೆ. ತನ್ನ ಸಹೋದರನ ಶೋಕದಿಂದ ಕ್ರೋಧಿತನಾದ ಲಕ್ಷ್ಮಣನೊಂದಿಗೆ ಮಾತಾಡಬೇಕೆಂದಿದ್ದರೆ ಯಾವ ಉಚಿತವಾದ ಕಾರ್ಯವನ್ನು ಮಾಡಬೇಕೋ ಅದನ್ನು ಶೀಘ್ರವಾಗಿ ಮಾಡು.
ಎಂದು ಹೇಳಿ ನೀನು ಕೂಡಲೇ ಹಿಂದಿರುಗಿ ಬರಬೇಕು ಅಂಗದ.
ಆಗಲಿ ಲಕ್ಷ್ಮಣ, ಈ ನಿನ್ನ ಸಂದೇಶವನ್ನು ಈ ಕೂಡಲೇ ನನ್ನ ವಾನರ ಸಚಿವರ ಮೂಲಕ ಮಹಾರಾಜರಿಗೆ ತಿಳಿಸುತ್ತೇನೆ. ಎಲೈ ವಾನರ ಸಚಿವರೇ, ನಮ್ಮ ಪರಮಾಪ್ತ ಅತಿಥಿಯಾದ ಲಕ್ಷ್ಮಣನು ಬಂದಿದ್ದಾನೆ. ಈ ವಿಷಯವನ್ನು ಕೂಡಲೇ ನಮ್ಮ ಮಹಾರಾಜರಿಗೆ ತಿಳಿಸಿ.
ಅಪ್ಪಣೆ ಪ್ರಭು. ಮಹಾಪ್ರಭು, ಸಮಯವಲ್ಲದ ಸಮಯದಲ್ಲಿ ಬಂದ ನಮ್ಮನ್ನು ಕ್ಷಮಿಸಿರಿ. ಅನ್ಯ ಮಾರ್ಗವಿಲ್ಲ, ಬರಲೇಬೇಕಾಯಿತು. ಏಕೆಂದರೆ ಮುಂದೆ ಕಿಷ್ಕಿಂದೆಗೆ ಅನಾಹುತ ಸಂಭವಿಸಬಾರದೆಂದು ಬಂದಿದ್ದೇವೆ.
ಸಚಿವರೇ, ಕಿಷ್ಕಿಂದೆಗೆ ಆಪತ್ತೆ ಎಂದಿಗೂ ಸಾಧ್ಯವಿಲ್ಲ. ನಿಮ್ಮ ಆತಂಕಕ್ಕೆ ಕಾರಣವೇನು ಹೇಳಿ?
ಮಹಾಪ್ರಭು, ಶ್ರೀರಾಮನ ಸಹೋದರನಾದ ಲಕ್ಷ್ಮಣನು ಬಂದು ಕಿಷ್ಕಿಂದೆಯ ಮಹಾದ್ವಾರದಲ್ಲಿ ನಿಂತಿದ್ದಾನೆ. ಧನುರ್ಧಾರಿಯಾದ ಲಕ್ಷ್ಮಣನ ಮುಖದಲ್ಲಿ ಕೋಪ ಪ್ರಜ್ವಲಿಸುತ್ತಿದೆ. ಅದಕ್ಕೆ ಈ ಆತಂಕ.
ಲಕ್ಷ್ಮಣನು ಬಂದನೆಂದರೆ ಆತಂಕವೇಕೆ ಪಡಬೇಕು? ಪ್ರಿಯ ಲಕ್ಷ್ಮಣನಿಂದ ಅನಾಹುತ ಸಂಭವಿಸಲಿದೆ ಎಂದು ಏಕೆ ಭಯಪಡುತ್ತೀರಿ?
ಮಹಾಪ್ರಭು, ರಾಮಲಕ್ಷ್ಮಣರು ಸತ್ಯಸಂತರು, ಮಹಾಮಹಿಮರು, ಪರಾಕ್ರಮಶಾಲಿಗಳು, ನಮಗೆ ಪರಮ ಮಿತ್ರರು, ನಿಮಗೆ ರಾಜ್ಯವನ್ನು ದೊರಕಿಸಿಕೊಟ್ಟವರು ಎಂಬುದು ನಮಗೆ ಗೊತ್ತು ಪ್ರಭು. ಆದರೆ
ಆದರೆ ಎಂದು ಏಕೆ ನಿಲ್ಲಿಸಿದೆ? ಅದೇನೆಂದು ನೇರವಾಗಿ ಹೇಳು.
ಮಹಾಪ್ರಭು, ಕೋಪಾವೇಶದಿಂದ ನಿಂತಿರುವ ಲಕ್ಷ್ಮಣನನ್ನು ಕಂಡು ನಮ್ಮ ವಾನರರ ಜಂಬಾಬಲವೇ ಉಡುಗಿ ಹೋಗಿದೆ.
ಏನು, ಲಕ್ಷ್ಮಣನು ಕೋಪಾವೇಶದಿಂದ ಬಂದಿದ್ದಾನೆಯೇ?
ಹೌದು ಮಹಾರಾಜ. ಯುವರಾಜ ಅಂಗದನು ಅವನ ದರ್ಶನ ಮಾತ್ರದಿಂದಲೇ ಭಯಗೊಂಡು ಮಾತು ಮರೆತು ಮೌನನಾಗಿದ್ದಾನೆ. ನೀವು ಈ ಕೂಡಲೇ ಹೋಗಿ ಲಕ್ಷ್ಮಣನನ್ನು ಕಂಡು ಸಮಯೋಚಿತವಾಗಿ ಮಾತನಾಡಿ ಅವನ ಕೋಪವನ್ನು ಶಾಂತಗೊಳಿಸುವುದು ಒಳ್ಳೆಯದು. ವಿಳಂಬ ಮಾಡದೆ ಈ ಕಾರ್ಯವನ್ನು ಮಾಡುವುದು ಶ್ರೇಯಸ್ಕರ.
ಪ್ರಿಯ ಸಚಿವರೇ, ನಾನು ಕೆಟ್ಟ ಮಾತುಗಳನ್ನು ಆಡಿದವನಲ್ಲ, ಕೆಟ್ಟ ಕಾರ್ಯವನ್ನು ಮಾಡಿದವನಲ್ಲ. ಹೀಗಿರುವಲ್ಲಿ ರಾಮ ಸೋದರನಾದ ಲಕ್ಷ್ಮಣನು ಕುಪಿತಗೊಳ್ಳಲು ಕಾರಣವೇನು?
ಕಾರಣವಿಲ್ಲದೆ ಅವನು ಏಕೆ ಕೋಪಿಸಿಕೊಳ್ಳುತ್ತಾನೆ ಪ್ರಭು?
ಬಹುಶಃ ನನ್ನ ಏಳಿಗೆಯನ್ನು ಸಹಿಸದ, ನನಗೆ ಕೇಡು ಮಾಡಬೇಕೆಂಬ ಗುರಿಯುಳ್ಳ ನನ್ನ ಶತ್ರುಗಳು ಲಕ್ಷ್ಮಣನ ಬಳಿ ನನ್ನ ವಿರುದ್ಧ ಕೆಟ್ಟ ಮಾತುಗಳನ್ನಾಡಿರಬೇಕು.
ಕಾರಣವಿದೆಯೋ ಇಲ್ಲವೋ, ಆದರೆ ಲಕ್ಷ್ಮಣನ ಮುಖದಲ್ಲಿ ಕೋಪವಿರುವುದು ಸತ್ಯ.
ಮಿತ್ರರೇ, ನನಗೆ ರಾಮನಿಂದಾಗಲಿ ಲಕ್ಷ್ಮಣನಿಂದಾಗಲಿ ಯಾವ ಭಯವೂ ಇಲ್ಲ. ಆದರೆ ಕಾರಣವಿಲ್ಲದೆ ಲಕ್ಷ್ಮಣನು ಏಕೆ ಕೋಪಗೊಂಡಿದ್ದಾನೆಂದು ನನಗೆ ಅರ್ಥವಾಗುತ್ತಿಲ್ಲ.
ಮಹಾಪ್ರಭು, ಲಕ್ಷ್ಮಣನ ಕೋಪಕ್ಕೆ ಖಂಡಿತವಾಗಿಯೂ ಕಾರಣವಿರುತ್ತದೆ.
ಕಾರಣ ಏನೇ ಇರಬಹುದು, ಲಕ್ಷ್ಮಣನ ಕೋಪವನ್ನು ಶಮನಗೊಳಿಸುವುದು ನನ್ನ ಕರ್ತವ್ಯ. ಏಕೆಂದರೆ ಯಾರೊಂದಿಗಾದರೂ ಸ್ನೇಹ ಮಾಡಿಕೊಳ್ಳುವುದು ಬಹಳ ಸುಲಭ, ಆ ಸ್ನೇಹವನ್ನು ಕಾಪಾಡಿಕೊಳ್ಳುವುದು ಬಹಳ ಕಷ್ಟ. ಮನಸ್ಸು ಚಂಚಲಗೊಂಡರೆ ಅಲ್ಪ ಕಾರಣಕ್ಕೆ ಸ್ನೇಹವು ಮುರಿದು ಬೀಳಬಹುದು.
ಬಹುಶಃ ಸೀತಾನ್ವೇಷಣೆಯ ಕಾರ್ಯ ಆರಂಭವಾಗದಿರುವುದೇ ಲಕ್ಷ್ಮಣನ ಕೋಪಕ್ಕೆ ಕಾರಣವಾಗಿರಬಹುದು.
ಇರಬಹುದು. ಶ್ರೀರಾಮನಿಂದ ಪಡೆದ ಉಪಕಾರಕ್ಕೆ ನಾನ್ಯಾವ ಪ್ರತ್ಯುಪಕಾರವನ್ನು ಮಾಡಿಲ್ಲ. ಇದರಿಂದ ಲಕ್ಷ್ಮಣನ ಎದುರಿಗೆ ನಿಲ್ಲಲು ನನಗೆ ಸಂಕೋಚದ ಜೊತೆಗೆ ಭಯವೂ ಕಾಡುತ್ತಿದೆ.
ಮಹಾಪ್ರಭು, ಶ್ರೀರಾಮ ತಮಗೆ ಅಂತಿಂತ ಉಪಕಾರ ಮಾಡಿಲ್ಲ. ವೀರರಾದ ಅವರು ಮಹಾಪರಾಕ್ರಮಶಾಲಿಯಾದ ವಾಲಿಯನ್ನು ಕೊಂದು ತಮಗೆ ತಮ್ಮ ರಾಜ್ಯವನ್ನು, ಭೋಗ ಭಾಗ್ಯಗಳನ್ನು ದಯಪಾಲಿಸಿದ್ದಾನೆ. ಮಹಾಪ್ರಭು, ಈಗ ನೀವು ಲಕ್ಷ್ಮಣನನ್ನು ಕಂಡು ನಯ ವಿನಯದಿಂದ ಮಾತನಾಡಿ ಅವನ ಕೋಪವನ್ನು ಶಾಂತಗೊಳಿಸುವುದನ್ನು ಬಿಟ್ಟರೆ ಬೇರೆ ದಾರಿಯಿಲ್ಲ ಪ್ರಭು.
ಪ್ರಿಯ ಸಚಿವರೇ, ನಿಮ್ಮ ಸಮಯೋಚಿತವಾದ ಮಾತುಗಳಿಂದ ನಾನು ಎಚ್ಚರಗೊಂಡಿದ್ದೇನೆ. ನಾನು ಈಗಲೇ ಹೋಗಿ ಲಕ್ಷ್ಮಣನ ಕೋಪವನ್ನು ಶಮನಗೊಳಿಸುತ್ತೇನೆ. ನೀವು ಮತ್ತು ಅಂಗದ ಲಕ್ಷ್ಮಣನ ಬಳಿಗೆ ನಡೆಯಿರಿ.
ಹಾಗೇ ಆಗಲಿ ಪ್ರಭು.
ಏಕೆ ಮಹಾರಾಜ, ಯಾವುದೋ ಚಿಂತೆಯನ್ನು ಹೊತ್ತು ಬಂದಿರುವಂತಿದೆ?
ಹೌದು, ಲಕ್ಷ್ಮಣನು ಕೋಪಗೊಂಡು ನನ್ನನ್ನು ಕಾಣಲು ಬಂದು ದ್ವಾರದಲ್ಲಿ ನಿಂತಿರುವನಂತೆ. ಲಕ್ಷ್ಮಣನ ಕೋಪವು ರಾಮನ ಕೋಪವೇ ಆಗಿರಬೇಕೆಂದು ನನಗೆ ಸಂದೇಹವಾಗುತ್ತಿದೆ. ಕೋಪಾವೇಶದಿಂದ ರಾಮಚಂದ್ರನು ಬಿಲ್ಲು ಹಿಡಿದು ನಿಂತನೆಂದರೆ ದೇವಾಸುರ ಗಂಧರ್ವರಾದಾಗಿ ಸಕಲರನ್ನು ನಿಗ್ರಹಿಸಬಲ್ಲನೆಂದು ನನಗೆ ಗೊತ್ತಿದೆ.
ರಾಮನ ಕೋಪವೇ ಲಕ್ಷ್ಮಣನ ಕೋಪವಾಗಿದ್ದರೆ ಯೋಚಿಸಲೇಬೇಕು. ಏಕೆಂದರೆ ಲಕ್ಷ್ಮಣ ರಾಮನ ನೆರಳಿನಂತಿರುವವನು. ಈ ಸಂದರ್ಭದಲ್ಲಿ ರಾಮನ ಕೋಪವನ್ನು ಕೆರಳಿಸುವುದು ಸರ್ವತಾ ಯುಕ್ತವಲ್ಲ. ಅದು ನಿಜವೇ ಆಗಿದ್ದರೆ ನೀನು ಈ ಕೂಡಲೇ ರಾಮನಿಗೆ ಶರಣಾಗಿ ನೀನು ಅವನಿಗೆ ಕೊಟ್ಟಿರುವ ವಚನದಂತೆ ನಡೆದುಕೊಳ್ಳುವುದು ಸೂಕ್ತ.
ಹೌದು, ನಾನು ಅದನ್ನೇ ಯೋಚಿಸುತ್ತಿದ್ದೇನೆ. ನನ್ನ ಸಚಿವರು ಕೂಡ ಅದೇ ಸಲಹೆಯನ್ನು ನೀಡಿದರು.
ವಾನರೇಂದ್ರ, ಮೊದಲು ಹಾಗೆ ಮಾಡು. ದೇವೇಂದ್ರನಂತೆ ತೇಜಸ್ವಿಯಾದ ಶ್ರೀರಾಮ ಮತ್ತು ತನ್ನ ಸಹೋದರ ಲಕ್ಷ್ಮಣನ ಸಾಮರ್ಥ್ಯವೇನೆಂದು ನಿನಗೇ ತಿಳಿದೇ ಇದೆ.
ಕೋಪದಿಂದ ಉರಿಯುತ್ತಿರುವ ಲಕ್ಷ್ಮಣನ ಎದುರಿಗೆ ನಿಲ್ಲಲು ನನ್ನ ಮನಸ್ಸು ಹಿಂಜರಿಯುತ್ತಿದೆ. ನಿನ್ನ ಪ್ರಿಯವಾದ ಮಾತುಗಳಿಂದ ಅವನನ್ನು ಪ್ರಸನ್ನಗೊಳಿಸು.
ನಿನ್ನ ವಾನರ ಸಚಿವರು ನಾನು ಬಂದಿರುವ ವಿಚಾರವನ್ನು ಹೇಳಿದರೂ ಸುಗ್ರೀವ ಬರಲಿಲ್ಲ. ನೀನೇ ಹೋಗಿ ನನ್ನ ವಿಚಾರವನ್ನು ಸುಗ್ರೀವನಿಗೆ ತಿಳಿಸು. ಈ ಕಿಷ್ಕಿಂದೆಯಲ್ಲಿ ಅನಾಹುತವಾಗುವ ಮೊದಲು ನಿಮ್ಮ ಮಹಾರಾಜನನ್ನು ಬಂದು ಕಾಣಬೇಕು. ಈಗಲೇ ಉಪಕಾರ ಸ್ಮರಣೆಯಿಂದ ಮಾಡಬೇಕಾದ ಕಾರ್ಯವನ್ನು ಮಾಡದಿದ್ದರೆ ರಾಮನ ಹರಿತವಾದ ಬಾಣಗಳಿಗೆ ಆಹುತಿಯಾಗುವೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.